ಯಾರಿಂದ ಬೆಳೀತಿದ್ದೀನಿ ನಾನು? ನಾನು ಬೆಳೆದ ಮೇಲೆ ನೀನು ಹುಟ್ಟಿರೋದು, ನಿನ್ನಿಂದ ಏನು ಬೆಳೆದಿಲ್ಲ ನಾನು.
ಹೌದಾ?
ತಿರ್ಗಿ ಈ ಕಡೆ. ಇವೆಲ್ಲ ನಾಟಕ ಬಿಡು, ಇವೆಲ್ಲ ನಾಟಕ ಬಿಡು.
ಆಯಿತು ಬಿಡಿ.
ಆಯಿತಾ? ನೀನು ನನ್ನ ಬೆಳೆಸ್ತಾ ಇದೀಯ. ಯಾವಾಗಿಂದನವ
ಈಗ ಒಂದು ತಿಂಗಳಿಂದ.
ಬೆಳೆಸ್ತಾ ಇದೀಯಾ ಅಂದರೆ ಮೀನಿಂಗ್ ಹೇಳು.
ನನ್ನಿಂದನೇ ತಾನೇ ಕಂಟೆಂಟ್ ಕ್ರಿಯೇಟ್ ಮಾಡ್ಕೋತೀರ ನೀವು.
ಪ್ರೀತು ಬಾರ, ನೀ ಚಾಲೆಂಜ್ ಮಾಡಿ ಬರೋ ಮುಂದೆ. ಕುಳ್ಳಮ್ಮ ಬಂದರೆ ಸಾಕು, ಗಂಟೆಗೊಂದೊಂದು ವ್ಲಾಗ್ ಮಾಡ್ತೀನಿ. ಪ್ರೀತಾ, ಎಲ್ಲ ಇದ್ದಾನ ನನ್ನ ಮಗ? ಹ್ಞೂ ಬಾ ಚಿನ್ನಮ್ಮ, ನೀನು ವಾಶ್ರೂಮ್ಗೆ ಹೋಗಿದ್ಯಾ, ಮುಗಿಸ್ಕೊಂಬರವ, ಟೆನ್ಷನ್ ಕೊಡಲ್ಲ. ಕಣ್ಣಿಗೆ ಇವಿಯಾನ ಅಲ್ವಾ ಕಾಣಿಸ್ತೈತಾ? ಜಿಡ್ ಜಿಡ್ ಥರ ನೋಡಿ. ನಾನು ಬೆಳೀತಾ ಇರೋದು ನನ್ನ ಮಗಳಿಂದ ಅಂತೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಮಿಡ್ ನೈಟಲ್ಲಿ. ನಗ್ತಾಳೆ ನಗ್ತಾಳೆ ನೋಡಿ. ನಾನು ಕುಳ್ಳಿಯಂತೆ, ಪ್ರಪಂಚನ ಹೆಂಗೆ ನೋಡ್ತೀರಾ ಅಂತ ಕೇಳ್ತಾಳೆ. ಹಾಂ, ಇಂಥ ಮಕ್ಕಳು ನಮಗೆ. ಇಷ್ಟು ಕುಳ್ಳಕ್ಕಿದ್ದೀರಲ್ಲ, ಪ್ರಪಂಚನ ಹೆಂಗೆ ನೋಡ್ತೀರಾ ನೀವು ಅಂತ ಕೇಳ್ತಾಳೆ. ಹೇಳು, ಹೆಂಗೆ ನೋಡ್ಬೇಕು?
ನಾನು ನೋಡೋದಕ್ಕೂ ನಿಮ್ಮ ವಿಷನಲ್ಲಿ ನೋಡೋದಕ್ಕೂ ಡಿಫ್ರೆನ್ಸ್ ಇದೆ.
ನನ್ನ ವಿಷನ್ನೇ ಬೇರೆ ಬಿಡು, ನಿನ್ನ ವಿಷನ್ನೇ ಬೇರೆ.
ಅದನ್ನೇ ಹೇಳಿ ನಾನು.
ಅಡುಗೆ ಏನು ಮಾಡಿದ್ಯಾ?
ನೀವೇ ಮಾಡಿಟ್ಟೋಗಿದ್ದೀರಲ್ಲ ಕಾಳು ಸಾರು.
ಮುದ್ದೆ.
ಮುದ್ದೆ ಬೇಕಾ? ಅನ್ನ ಮಾಡಿಬಿಟ್ಟೆ.
ನಂಗೆ ಮುದ್ದೆ ಚಂದ ಅಲ್ವಪ್ಪಿ? ತಿನ್ನೋದೇ ವಾರಕ್ಕೊಂದೆರಡು ಸರಿ ಮುದ್ದೆನ. ಅನ್ನ ಮಾಡಿದ್ರೆ ನೀನೇ ತಿನ್ನು, ಬೆಳಗ್ಗೆ ಚಿತ್ರಾನ್ನ ಮಾಡ್ಕೊಂಡು ನೀನೇ ತಿನ್ನು. ನಂಗೆ ಮುದ್ದೆ ಬೇಕು ಚಿನ್ನಿ, ನಾನೇ ಮಾಡ್ಕೋತೀನಿ ನನ್ನ ಮುದ್ದೆ, ನನಗಿಷ್ಟ. ಎಲ್ರದ್ದು ಆಯ್ತು ಊಟ? ಕುಳ್ಳಮ್ಮ ಊಟ ಆಯ್ತವ? ಅವಳಿಗೆ ಪ್ರೀತಿಯಿಂದ ಕುಳ್ಳಮ್ಮ ಅನ್ನೋದು.
ನೀವೇನು ಭಾರಿ ಇಟ್ಟಿದ್ದೀರಾ.
ಪ್ರಪಂಚದಲ್ಲಿ ಎಲ್ಲರೂ ಏನು ಹೈಟಲ್ಲೇ ಇರ್ತಾರ?
ಅಲ್ಲ, ನೀವು ಅವಳು ಕುಳ್ಳಮ್ಮ ಅಂತ ಕರೀತೀರ.
ಕುಳ್ಳಕ್ಕೂ ಇರ್ತಾರೆ. ನನಗಿನ್ನ ಈಗ ನಾನು 5 ಅಡಿ ಇದ್ದೀನಿ ನಾನು. ಅದೇನು ಅಷ್ಟೊಂದು ಕುಳ್ಳಿನಾ?
ನಾನು 6 ಅಡಿ.
ಹೌದಾ?
ನಾನು 5.2 ಇದ್ದೀನಿ.
ಓಕೆ ಫ್ರೆಂಡ್ಸ್, ಊಟ ಮಾಡ್ತೀವಿ ನಡಿ, ಮುದ್ದೆ ಮಾಡೋಣ. ನೀನು ತಿಂದಾ? ಅಲ್ಲ, ನೀವು ಮುದ್ದೆ ಮಾಡ್ಕೊಂಡು ತಿನ್ನೋದಲ್ವಾ? ನೀ ಗಟ್ಟಿ ಅಲ್ವಾ ನೀ?
ಅನ್ನ ಮಾಡಿಬಿಟ್ಟೆ ಮರ್ತ್ಕೊಬಿಟ್ಟು.
ಅದೇಂಗೆ ಮರ್ತ್ಕೊಂಬಿಡ್ತೀಯ?
ಪ್ರಾಮಿಸ್ ಮರ್ತೋಯ್ತು.
ಆಯಿತು, ಮುದ್ದೆ ಗಿಡ ನಡಿ. ಊಟ ಮಾಡ್ದೆ ನೀನು ಹಂಗಿರೆ? ನಾನು ಮುದ್ದೆ ಮಾಡಿರ್ತೀಯ ಅಂತ ಅಂದ್ಕೊಂಡೆ ನಾನು. ನನಗೆ ಹೇಳೋದು ಬೇಡ, ಪ್ರತಿ ಸರಿ ಏನು ಹೇಳೋದು, ಮಾಡಿರ್ತೀಯ ಅಂತ ಅಂದ್ಕೊಂಡೆ. ನೋಡಿ ಹಿಂಗೆ ಮಾಡೋಣ ಈಗ. ಏನೊಂದೆರಡು 10 ನಿಮಿಷದಲ್ಲೆಲ್ಲ ಮುದ್ದೆ ಆಗ್ಬಿಡುತ್ತೆ. ಪ್ರೀತು, ನೀನು ಊಟ ಮಾಡ್ದೇನಾ? ನಾನೊಬ್ಳಿಗೆ ಹಂಗಾರೆ ಇಷ್ಟಪ್ಪ ಮುದ್ದೆ ಸಾಕು. ಹೋಗು ಚಿನ್ನಮ್ಮ, ನಿದ್ರೆ ಪಾಪ ನನಗೋಸ್ಕರ ಎದ್ದು ಕೂತೈತೆ. ಇನ್ಸ್ಟಾಗ್ರಾಮ್ದು ಏನು ಮಾಡ್ತಿದ್ದಪ್ಪಿ? ಮಾನಿಟೈಸ್ ಆನ್ ಮಾಡಿಕೊಡ್ತಾ ಇದ್ಲು. ಅದರಲ್ಲಿ ಸಖತ್ ವ್ಯೂಸ್ ಬರ್ತಾಯಿತ್ತು. ಮಾನಿಟೈಸ್ ಆಲ್ರೆಡಿ ಆನ್ ಆಗಿತ್ತು, ಪ್ರೋಸೆಸ್ ನನಗೆ ಗೊತ್ತಿರಲಿಲ್ಲ ಆಯಿತಾ. ಇವಾಗ ಮಾಡಿಕೊಟ್ಟಿದ್ದಾಳೆ. ಅದಕ್ಕೆ ಹೇಳೋದು ಓದಬೇಕು ಅಂತ.
ಅದ್ರ ಬಗ್ಗೆ ತಿಳ್ಕೊಂಡು ನನಗೆ ಮಾನಿಟೈಸ್ ಆನ್ ಆಗೈತೆ ಅಂತ ಅಷ್ಟೇ ಗೊತ್ತಿದ್ದಿದ್ದು, ಪ್ರೋಸೆಸ್ ಗೊತ್ತಿರಲಿಲ್ಲ. ಎಷ್ಟು 3 ತಿಂಗಳಿಂದನೂ ಹಂಗೆ ಇತ್ತು, ಈಗ ಆನ್ ಮಾಡಿದ್ದಾರೆ.
ಅದು ಪೇಮೆಂಟ್ ಮೆಥಡ್ ಆ್ಯಡ್ ಮಾಡಿರಲಿಲ್ಲ, ಎಲ್ಲಿ ಬರುತ್ತದು?
ನನಗೆ ಗೊತ್ತೇ ಇಲ್ಲ ಪೇಮೆಂಟ್ ಮೆಥಡ್ ಆನ್ ಮಾಡಬೇಕು ಅಂತ. ಮಾನಿಟೈಸ್ ಆನ್ ಆಗೈತೆ ಅಂತ ಸುಮ್ಮನಾಗ್ಬಿಟ್ಟೆ. ಅದು ನನಗೆ ಗೊತ್ತಿರಲಿಲ್ಲ, ಅವಳಿಗೂ ಕೊಟ್ಟಿರಲಿಲ್ಲ, ಹಿಂಗಾಗಿತ್ತು. ಅದಕ್ಕೆ ಮನೆಯಲ್ಲಿ ಓದಬೇಕು, ಎಲ್ಲರೂ ಓದಬೇಕು, ತಿಳ್ಕೊಬೇಕು. ಓದಿರೋರಿದ್ದರೆ ಆಪ್ಷನ್ಸ್ಗಳು ಗೊತ್ತಾಗ್ಬಿಡುತ್ತೆ. ನಮಗೇನು ಗೊತ್ತಾಗುತ್ತೆ ಎಲ್ಲವೂ. ನಮ್ಗೆ ತಿಳುವಳಿಕೆ ಇದ್ದಷ್ಟು ನಾವು ಓದ್ಕೊಂಡಿದ್ದೀವಿ ಅಷ್ಟೆ. ಹೋಗಪ್ಪಿ ಮಲ್ಕೋಗು.
ಇವು ಈಗ ಊಟ ಮಾಡಿಲ್ಲ
ನಾನೀಗ ಊಟ ಮಾಡೋದಕ್ಕೆ ನಾನು ಮುದ್ದೆ ಮಾಡ್ಕೊಳಲ್ಲ ಅಪ್ಪೀಗ. ನೀನು ಮುದ್ದೆ ಮಾಡ್ಕೊಡ್ಬೇಡ ನನಗೆ, ಒಬ್ಬಳೇ ಅಲ್ವಾ, ರೈಸ್ ತಿಂತೀನಿ ಬೆಳಗ್ಗೆ ತಿಂಡಿ.
ಏ ಒಂದು ಮಾಡಿಕೊಡ್ತೀನಿ ಅಂದರೆ ಒಳ್ಳೆ.
ಬೇಡ ಬೇಡ ಬೇಡ, ತಿನ್ನೋ ಮೂಡಿಲ್ಲ, ಮೂಡೋಯ್ತು ನನಗೆ, ತಿನ್ನೋ ಮೂಡಿಲ್ಲ ಈಗ, ಲೇಟ್ ಆಗೈತೆ ಆಲ್ರೆಡಿ. ಅದಕ್ಕೆ ಈಗ ರೈಸ್ ತಿಂದು ಅನ್ನ ಸಾಂಬಾರು ಜೊತೆ ರೈಸ್ ತಿಂತೀನಿ, ಬೆಳಗ್ಗೆ ಮುದ್ದೆ ಮಾಡ್ಕೊಂಡು ತಿಂತೀನಿ.
ತಿಂಡಿಗೇನೆ ಮುದ್ದೆ ತಿನ್ನೋದು.
ತಿಂಡಿಗೆ ಮುದ್ದೆ ತಿಂತೀನಿ. ನೀನು ತಿಂತೀಯಾ? ಚೆನ್ನಾಗಿರುತ್ತೆ, ನಂಗಿಷ್ಟ, ನಾನು ಮುದ್ದೆ ತಿಂತೀನಪ್ಪ. ನನಗೇನು ತಿಂಡಿ ಮಾಡಬೇಡ, ಬೆಳಗ್ಗೆ ಮುದ್ದೆ ತಿಂತೀನಿ. ಪ್ರೀತಿ, ನಿಂಗೆ ಮುದ್ದೆನೇ ಮಾಡಿಕೊಡ್ಲೇನಾ? ಕಾಲೇಜಿಗೆ ತೊಗೊಂಡೋಗ್ತೀಯನ?
ರಿಯಾಕ್ಷನ್
ಹಂಗೂ ನೋಡ್ತಾರ ನೋಡು ಈಗ.
ಚಪಾತಿ ಹಾಕ್ಕೊಡ್ತೀನಿ ಬಿಡಿ ಸಾಂಬಾರ್ಗಿಲ್ಲ ಅಂದರೆ.
ಯಾರಿಗೆ? ಅವನ್ಗ?
ಅವರಿಬ್ರಿಗೂ.
ಹಾಂ, ತಿನ್ಬಿಡ್ತೀಯಲ್ಲ ಪ್ರೀತಿ ಚಪಾತಿ ಆದರೆ? ಮುದ್ದೆ ತಿನ್ನೋಕ್ಕಾಗಲ್ವಾ? ಮುದ್ದೆ ಒಳ್ಳೇದಲ್ವಾ? ಹಿಂಗೆ
ಚಿಕನ್ ಸಾರು ಮಾತ್ರ.
ಚಿಕನ್ ಸಾರಿಗೆ ಮಾತ್ರ ಮುದ್ದೆ ಅಂತೆ, ಆಮೇಲೆ ಮಟನ್ ಸಾರಿಗೂ ಮುದ್ದೆ, ಚಿಕನ್ ಗ್ರೇವಿಗೆ ಮುದ್ದೆ. ಮುದ್ದೆ ಅದಕ್ಕೆ ಮಾತ್ರ ಹೋಗೋದಾ? ಉಪ್ಸಾರು ಇಳಿಯಲ್ಲ ಅಲ್ವಾ ನಿನಗೆ? ಸರಿ ಹೋಗಿ ಮಲ್ಕೋಗಿ ನೀವು. ಗುಡ್ ನೈಟ್ ಅಪ್ಪಿ.
ನಾಳೆ ಉಪವಾಸ ಇಲ್ಲ ತಾನೇ?
ಇಲ್ಲಪ್ಪ, ಬಿಟ್ಟೆ ಬಿಟ್ಟೆ ಬಿಟ್ಟೆ, ಉಪವಾಸ ಬಿಟ್ಟೆ.
ಗುಡ್ ಗುಡ್.
ಕಾರಣ ಇಷ್ಟೆ, ಹೆವಿ ಗ್ಯಾಸ್ಟ್ರಿಕ್ಕು. ಅದಕ್ಕೆ ಬೈದು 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 ಬಿಡಿಸಿರೋದು ಇವರೇ ಇವರೇ
ಹೇಳದ್ವಾ ಅದನ್ನ? ಹ್ಞೂ, ಇನ್ನೇನು ಹೆಲ್ತ್ ಮುಖ್ಯ ಫಸ್ಟು. ದೇವ್ರು ನನ್ಗೆ ಹಸ್ಕೊಂಡು ಮಾಡು ಅಂತ ಹೇಳಿಲ್ಲ ನಿಮಗೆ.
ಈ ಥರ. ಅದಕ್ಕೆ ಏನು ಉಪವಾಸ ಏನು ಮಾಡ್ತಾಯಿಲ್ಲ, ಮಾಮೂಲಿ ಪೂಜೆ ಮಾಡ್ತೀನಿ, ಊಟ ಮಾಡ್ತಾಯಿದ್ದೀನಿ ಅಲ್ವಾ? ಸರಿನಾ? ಹೋದ ವಾರದಿಂದ ಇದು ಸಖತ್ ಗ್ಯಾಸ್ಟ್ರಿಕ್ ಆಗಿ ಈ ವಾರ ಸಖತ್ ಅನುಭವಿಸಿದ್ದೀನಿ. ಹಂಗಾಗಿ ಬಿಟ್ಟೆ ಬಿಟ್ಟೆ ಕಡೆ.
ಹ್ಞೂ.
ಕಾಫಿ ಟೀನೇ ಬಿಟ್ಟಿದ್ದೀನಿ ಅಂದರೆ ಇನ್ಯಾವ ಲೆವೆಲ್ಗೆ ನನಗೆ ಗ್ಯಾಸ್ಟ್ರಿಕ್ ಇತ್ತು ಅಂತ ಗೆಸ್ ಮಾಡಿ. ಅಷ್ಟು ಕಾಫಿ ಇಷ್ಟ ನನಗೆ. ಊಟ ಇಲ್ದಿರೂ <clears throat> coffee tea ಕುಡ್ಕೊಂಡಿರ್ತಿದ್ದೆ. ಈ ಕಾಫಿ ಟೀನ ಮುಟ್ಟದಂಗೆ ಆಗ್ಬಿಟ್ಟೈತೆ, ಆ ರೇಂಜಿಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಟ್ಟೈತೆ ನನಗೆ. ಓಕೆ ಫ್ರೆಂಡ್ಸ್, ನಾನು ಬೆಳಗ್ಗೆ ಸಿಗ್ತೀನಿ. Good night.
ಗುಡ್ ನೈಟ್ ಹೇಳಪ್ಪಿ.
Good night. ಬೆಳಗ್ಗೆ ಸಿಗೋದಾದರೆ ಈಗ ಮತ್ತೆ ಇನ್ನೊಂದ್ಸಲ ಏನಕ್ಕೆ? ನಾಳೆ ಒಟ್ಟಿಗೆ ಅದು ಗುಡ್ ಮಾರ್ನಿಂಗ್ ಹೇಳಿ.
ಅಂದರೆ ನಾಳೆ ಅದೇ ಈಗ ಮತ್ತೆ ಗುಡ್ ಮಾರ್ನಿಂಗ್ ಅಂದಾಗ ವೆದರ್ ಕ್ಲೈಮೇಟ್ ಚೇಂಜ್ ಆಗಿರುತ್ತೆ, ಅದಕ್ಕೋಸ್ಕರ. Okay, bye, good night.
Good night.
ನೀನು ಹೇಳ್ತೀವ ಗುಡ್ ನೈಟ್ನಾ? ಸರಿ ಹೋಗಿ ಮಲ್ಕೋಗು ಚಿನ್ನಮ್ಮ, ಹೋಗಿ ಮಲ್ಕೋಗಿಪ್ಪಿ. ಬಾಯ್ ಬಾಯ್. ಆಕಳಿಸ್ತಾ ಇದೆಯಾ ತಗೊಂಬ.
ಸರಿಯಾಗಿ ಊಟ ಮಾಡೋ ತನಕ ಇರ್ತೀನಿ, ಇಲ್ಲಾಂದ್ರೆ ಮೇಲೆ ಹೋಗಲ್ಲ.
ಹ್ಞೂ, ಇಲ್ಲ ಇಲ್ಲ, ಬೇಡ ಬೇಡ, ನಾನು ಊಟ ಮಾಡ್ಕೊಂಡು ನಾನು ಪಡೆ ನಾನು ಮಲಗ್ತೀನಿ ಹೋಗಮ್ಮ.
ಕರ್ಕೋಬೇಕು.
ಎಲ್ಲನೂ ಆಡ್ಕೋತಾಳೆ ಜಾತ್ರೆ ನೈಟಿ ಹಾಕೊಡಿ ಅಂತ. ಏ ಅದು ಚೆನ್ನಾಗೈತಪ್ಪಿ ಅದು.
ಓ, ಅದೇ ಹೇಳಿದ್ನಲ್ಲ, ಆಷಾಢ ಮಾಸದಲ್ಲಿ ಆಫರ್ಸ್ ಕೊಡ್ತಾರೆ.
ಅದು ಹೆಚ್ಚು ಕಮ್ಮಿ ಅದು ಹೆಚ್ಚು ಕಮ್ಮಿ ಸೋಫಾ ಸೆಟ್ಟಿಗೆ ಕಾಂಬಿನೇಷನ್ ಆಗುತ್ತದು.
ಹ್ಞೂ, ಕೂತ್ಕೊಬಿಡಿ ಅಲ್ಲೇ.
ಇರಲಿ ಬಿಡವ. ನಾನು ಕಾಳಿನ ಸಾರು ಮಾಡಿದ್ದೀನಿ ಅಂತ ನಿಮ್ಮ ಅಪ್ಪಂಗೆ ಹೇಳಿದ್ದೆ, ಅದಕ್ಕೆ ನೆಂಚ್ಕೊಳಕ್ಕೆ ಮಾಡಿರಲ್ಲ ನೀನು ಅಂತ ಗೊತ್ತಾಗಿಯೇ ತಂದಿರೋದು.
ಅಮ್ಮ, ಕಾಳು ಸಾರು ಇರಿ ಒಂದು ನಿಮಿಷ, ಎಷ್ಟು ಕಾಳೈತೆ ತೋರಿಸ್ತೀನಿ.
1 kg ಕಾಳು ಹಾಕಿರೋದು ಕಣಪ್ಪ, 1 kg ಅಷ್ಟು ಕಾಳು ಬಿಡಿಸಿದ್ದಿದ್ದು.
ನಾ ಹೇಳ್ತಿರೋದು ವಾ, ಅಷ್ಟಿತ್ತು, ಹೋಗ್ಲಿ.
ಹೋಗ್ಲಿ ಬಿಡು. ಏ ಅಲ್ಲಿ ಸಾಂಬಾರು ಹ್ಞೂ ಖಾಲಿ ಆಗೈತೆ ನೋಡು.
ಇಲ್ಲ, ಇದೇ ಒಟ್ಟಿನಲ್ಲಿ ಇನ್ನೂ ಜಾಸ್ತಿ ಇತ್ತು ಆಗಲೇ. ಕಾಳೇ ಇದೆಲ್ಲ ಏನಕ್ಕೆ ನೆಂಚ್ಕೊಳಕ್ಕೆ ಅಂತ ನಾನು ಮಾಡಲಿಲ್ಲ.
ಹ್ಞೂ, ಕಾಳು ಜಾಸ್ತಿ ಇತ್ತು. 1 kg ಕಾಳು ಹಾಕಿರೋದು, ಒಂದು ಅರ್ಧ kg ಅಷ್ಟು ಆಲೂಗಡ್ಡೆ ಬದನೆಕಾಯಿ ಹಾಕಿದ್ದಿದ್ದು. ರೈಸ್
ತಗೊಳ್ಳಿ.
ಮುದ್ದೆ ತಿನ್ನೋ ಮೂಡಿಲ್ವಲ್ಲ, ಅದಕ್ಕೆ ಸ್ವಲ್ಪ ಹಾಕಪ್ಪಿ, ಜಾಸ್ತಿ ಹಾಕ್ಬೇಡ ಪ್ಲೀಸ್. ಇಷ್ಟೊತ್ತಲ್ಲಿ ಊಟ ಮಾಡಿ ಡೈಜೆಷನ್ ಮಾಡ್ಕೊಳಕ್ಕಾಗಲ್ಲ, ಸಾಕು ಬಿಡವ. ಹ್ಞೂ, ಇಲ್ಲ ಅಂದರೆ ನಾನು ಮುದ್ದೆನೇ ತಿಂತಾಯಿದ್ದೆ.
ಇಷ್ಟು ತಗೊಳ್ಳಿ.
ಬೇಡ ಬೇಡ, ಪ್ರಾಮಿಸ್ ಬೇಡ, ಪ್ರಾಮಿಸ್ ಬಿಡಪ್ಪಿ, ಪ್ರಾಮಿಸ್ ಬಿಡವ, ಬೇಡ.
ಏ, ಇಷ್ಟು ತಗೊಳ್ಳಿ.
ನನಗೆ ನಾಚಿಕೆ ನಮ್ಮ ಮನೆಯಲ್ಲಿ ತಿನ್ನೋಕ್ಕೆ. ಸಾರಾಕು ಹಿಂಗೆ ಅದು ಬಿದ್ದೋಗುತ್ತೆ. ಪರವಾಗಿಲ್ಲ, ತರಕಾರಿ ಎಲ್ಲ ಖಾಲಿ ಆಗೈತೆ.
ನೀವು ಆಲೂಗಡ್ಡೆ ತಿನ್ನಲ್ಲ ಅಲ್ವಾ?
ನಂಗೆ ಆಲೂಗಡ್ಡೆ ಇದರಲ್ಲೇನು ತಿಂತೀನಿ, ನಂಗೆ ಬದನೆಕಾಯಿ ಹಾಕು.
ಬದನೆಕಾಯಿನೇ ಇಲ್ಲ ಮಮ್ಮ.
ಎಲ್ಲ ಬಿಸಾಕ್ಬಿಟ್ಟವ್ರ ಅಪ್ಪಿ.
ಗೊತ್ತಿಲ್ಲ, ಒಂದು ಕಾಣಿಸ್ತಿಲ್ಲ.
ಏ ನಂಗೆ ಬದನೆಕಾಯಿ ಇಷ್ಟ ಅಂತ 4 ಬದನೆಕಾಯಿ ಹಾಕಿದ್ದೆ, ಯಾರೂ ತಿನ್ನಲ್ಲ ಅಂತ ನಾನು ಬದನೆಕಾಯಿ ನನಗೆ ಹಾಕ್ಕೊಂಡಿದ್ದೆ.
ಬದನೆಕಾಯಿ ಯಾರೂ ತಿನ್ನಲ್ಲ ಮೋಸ್ಟ್ಲಿ, ಹಾಕೋರೆ ಅನ್ಸುತ್ತೆ.
ಬೇಡ ಅಂದಮೇಲೆ ಅದನ್ನು ಹಾಕೋಬಾರ್ದಲ್ವ ಅಪ್ಪಿ? ಸುಮ್ಮನೆ ತರಕಾರಿ ವೇಸ್ಟ್ ಮಾಡ್ತಾರ, ತಿನ್ನೋರ ತಿಂತಾರಲ್ವಾ? ಗೊತ್ತಿಲ್ಲ ಬಿಡು, ಕಾಳು ಖಾಲಿ ಆಗತ್ತೆ, ಸಾಕು ಐತೆ. ಹ್ಞೂ ಸಾಕು ಬಿಡವ,
ಹ್ಞೂ, ಇರಿ
ಸಾಕು ಬಿಡಪ್ಪಿ.
ಇರಿ ಒಂದು ನಿಮಿಷ.
ನಮಗೆ ನೆಂಚ್ಕೊಳ್ಳೋಕ್ಕೆ ಬೇಕು ಅಂತಿಲ್ಲ, ಈ ಥರ ತರಕಾರಿ ಕಾಳುಗಳಿದ್ರೆ ಸಾಕು ಸಾಕು ಸಾಕು.
ಸಾಂಬಾರು.
ಹ್ಞೂ, ಈಗ ಹೇಳ್ತೀವಿ. ಊಟ ಮಾಡ್ಕೊಂಡು ಮಲಗಿ ಬೆಳಗ್ಗೆ ಸಿಗ್ತೀನಿ. Bye, good night. Hi friends, good morning. ಇವಾಗ ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡ್ಕೊಳ್ಳೋದಕ್ಕೆ ಬಾಣಲಿ ಇಟ್ಕೋತಾ ಇದ್ದೀನಿ. ಇದು ಬಜ್ಜಿ ಹಾಕ್ಕೊಂಡಿದ್ಲು, ಅದೇ ಬಾಣಲಿಗೆ ಮುದ್ದೆಗೆ ಇಟ್ಕೋತೀನಿ. ಯಾಕಂದರೆ ಎಣ್ಣೆ ಪಸೆ ಇರುತ್ತಲ್ಲ, ಮುದ್ದೆ ಚೆನ್ನಾಗಿ ಬರುತ್ತೆ. ನಾನು ಬಾಣಲಿನೇ ಮುದ್ದೆ ಮಾಡೋದು ಜಾಸ್ತಿ, ಪಾತ್ರೆಯಲ್ಲಿ ಮಾಡೋಕ್ಕೋಗಲ್ಲ, ಜಾಸ್ತಿ ಬಾಣಲಿಲೇ ಮಾಡೋದು.
ಅವಳಿಗೊಂದು ನನಗೊಂದು ಮುದ್ದೆ ಮಾಡ್ಕೋಬೇಕು. ಒಂದೆರಡು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಎರಡು ಮುದ್ದೆಗೆ 2 ಲೋಟದಷ್ಟು ನೀರು. ಮಕ್ಕಳಿಗೆ ಚಪಾತಿ ಮಾಡಿ ದಾಲ್ ಕೊಟ್ಟಿದ್ದಾಳೆ, ನಮಗೆ ಮುದ್ದೆ. ಮಕ್ಕಳಿಗೆ ಚಪಾತಿಗೆ ದಾಲ್ ಕೊಟ್ಟಿದ್ದಾಳೆ, ನಮಗೆ ಮುದ್ದೆ ಎಂದೆ. ನಮಗೆಲ್ಲ ಬೆಳಗ್ಗೆ ಮಧ್ಯಾಹ್ನ ಅಂತೇನಿಲ್ಲಪ್ಪ, ಮುದ್ದೆ ಇಷ್ಟನೇ ತಿಂತೀನಿ. ಅವಳಿಗೂ ಅಷ್ಟೇ, ಬೆಳಗ್ಗೆನೇ ಮುದ್ದೆ. ಅನ್ನ ಸಾಂಬಾರು ತಿನ್ನೋಕ್ಕೋಗಲ್ಲ, ಬರೀ ಮುದ್ದೆ ಮಾತ್ರ. ಅದೆಷ್ಟು ಒಳ್ಳೆಯದು ದೇಹಕ್ಕೆ, ಗಟ್ಟಿ ಕೂಡ, ಶಕ್ತಿ ಕೂಡ. ಮುದ್ದೆ ಬಾಡಿಗೆ ತಂಪು. ರಾಗಿಯಲ್ಲಿರೋಂಥ ಅಂಶ ಅಕ್ಕಿನಲ್ಲಿಲ್ಲ, ಬೇರೆ ಯಾವುದ್ರಲ್ಲೂ ಇಲ್ಲ. ಮುದ್ದೆ ತಿನ್ನಬೇಕು, ಮಕ್ಕಳಿಗೂ ಅಭ್ಯಾಸ ಮಾಡಬೇಕು. ನಮ್ಮನೇಲಿ ಕುಳ್ಳಮ್ಮನೇ ತಿನ್ನಲ್ಲ, ಇನ್ನೆಲ್ಲರೂ ತಿಂತಾರೆ. ಅವಳೊಬ್ಳು ಬಿಟ್ಟು ಇನ್ನೆಲ್ಲರೂ ತಿಂತಾರೆ. ನಂದು ಏನು ನಂದು ಮುದ್ದೆ ಸಾಂಬಾರು. ಅವಳು ಒಂದು ಮುದ್ದೆನಲ್ಲಿ ಇಷ್ಟು ತೆಗೆದಿಟ್ಟವಳು, ತಿನ್ನೋಕ್ಕಾಗಲ್ಲ ಅಂತ ಅರ್ಧ ಹಾಕೊಂಡೈತೆ. ಏನಪ್ಪಿ? ಸಾಂಬಾರು ಏನಕ್ಕೆ ಇಷ್ಟ ಹಾಕಿದ್ಯವ ನನಗೆ?
ಅನ್ನ ಹಾಕೊಂಡು ತಿನ್ಬೇಕು.
ಏ, ನಾನು ಅನ್ನ ತಿನ್ನಲ್ಲ, ಬರೀ ಸಾಂಬಾರು ಅಷ್ಟೇ ತಿನ್ನೋದು. ಓಹೋ ಹೋ, ನಂಗೆ ಬೇಡಪ್ಪ.
ಏ,
ಬೇಜಾರ ಅಪ್ಪಿ ಬೆಳಗ್ಗೆನೆ ಮುದ್ದೆ ಮಾಡಿಕೊಟ್ಟಿರೋದು?
ಏನಿಲ್ಲ.
ನಿಂಗೆ ಇಷ್ಟ ಅಲ್ವಾ? ಬರೀ ಮುದ್ದೆ ತಿಂತೀವಿ ಅಷ್ಟೇ, ರೈಸ್ ತಿನ್ನಲ್ಲ. ರೈಸ್ ಹಾಕೊಂಬಿಡು ನೀನು. ಮತ್ತು ನನಗೆ ಇಷ್ಟೊಂದು ಸಾಂಬಾರು ಹಾಕಿಟ್ಟಿದೆಯಲ್ಲ, ಹೆಂಗಪ್ಪ?
ನಂಗೆ ಬೇಡಪ್ಪ. ತಿನ್ನಿ ತಿನ್ನಿ, ಏನಿಲ್ಲ, ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ ಸರಿ, ಹೆಂಗಂತ ಅದೇ ಸಾರು ಕುಡಿಬೇಕು ಮುದ್ದೆ ಜೊತೆ. ತಿನ್ನೋಕ್ಕಂತೂ ಆಗಲ್ಲ ಹಿಂಗೆ. ಬಿಸಿ ಬಿಸಿ ಮುದ್ದೆ, ಒಂದು ಮುದ್ದೆ ಇಟ್ಕೊಂಡಿದ್ದೀನಿ. ಉಪ್ಸಾರಿಗೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಉಪ್ಸಾರು ಉಳಿದ್ರೂ ಹಿಂಗೆ ಮಾಡ್ಕೊಳ್ಳೋದು ಒಂದೊಂದು ಸರಿ, ರೇರು. ಓಕೆ ಫ್ರೆಂಡ್ಸ್, ಊಟ ಮಾಡಿದ್ಮೇಲೆ ಸಿಗ್ತೀನಿ. ತಿಂಡಿ ಎಲ್ಲ ಊಟ. ಏನು ಹೇಳು?
ಏನೂ ಇಲ್ಲ.
ಒಯ್ ಅಂತಿದೆಯಲ್ಲ, ಹೇಳಪ್ಪಿ, ಹೇಳು ಏನು ಅಂತ. ನಿದ್ರೆ ಬತ್ತಾಯ್ತಾ ಮುದ್ದೆ ತಿನ್ಬಿಟ್ಟು? ಇಲ್ಲ. ಸರಿ ಅಪ್ಪಿ, ಆಯಿತು, ಬಾಯ್
ಬಾಯ್.
ಬಾಯ್ ಬಾಯ್. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಾನು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.